ಒಂದು 10 ಜನಕ್ಕೆ, 10 ಜನ ಅಂತಲ್ಲ, ಇಡೀ ಎಂಟೈರ್ karnataka ನೇ Rajath Bigg Boss, Rajath sir Bigg ಬಾಸ್ಗೆ ಯಾರು ಅಂತ ಎಲ್ಲ ಗೊತ್ತಾಗಿದೆ.
ಹೌದು,
ಒಂದು 2 ನಿಮಿಷ ಮಾತಾಡಿ ಸರ್, ಬೇಜಾರು ಮಾಡಬೇಡಿ.
ಮಾತಾಡಿ ಸರ್.
ಹಾಂ ಸರ್, ಹೇಳಿ ಸರ್. ನೀವು ಹೋಗಿದ್ರಿ, ಸೌಜನ್ಯ ತಾಯಿನ ಮೀಟ್ ಆಗಿದ್ರಿ.
ಹೌದು
ಬಟ್ ಆ ಟೈಮಲ್ಲಿ ಬಂದಾಗ ಅವರು ಎಂತಕ್ಕೆ ಅಟ್ಯಾಕ್ ಮಾಡಿದ್ರು ಅಂತ ಎಲ್ಲರದೊಂದು ಇಡೀ ಒಂದು ಕ್ವಶನ್ ಅದು.
ಹೌದು.
ಹಾಂ, ಅದಕ್ಕೆ ಈಗ ಹಾಂ ಹೇಳಿ ಸರ್, ಹೇಳಿ ಸರ್.
ಹೇಳಿದ್ನಲ್ಲ ಸರ್. ಅಲ್ಲ, ಹೇಳಿದ್ನಲ್ಲ ಸರ್ ಎಂತಕ್ಕೆ ಅಟ್ಯಾಕ್ ಮಾಡಿದ್ರು ಅಂತ.
ಹಾಂ ಹೇಳಿ ಸರ್, ಹೇಳಿ ಸರ್.
ನನಗೆ ಅವರು ತುಳುವಲ್ಲಿ ಮಾತಾಡ್ತಾ ಇದ್ದಕ್ಕೆ ನನಗೆ ಅರ್ಥನೂ ಆಗಿಲ್ಲ.
ಈಗ ನೀವು ಹಾಂ ಸರ್ ಮಾತಾಡಿ
ಬಟ್
ಸರ್, ಮಾತಾಡಿ. ಹಾಂ ಮಾತಾಡಿ ಸರ್, ಮಾತಾಡಿ.
ಅಲ್ಲ, ಅವರು ತುಳುಲ್ ಮಾತಾಡಿದ್ದಕ್ಕೆ ನನ್ಗೆ ಅರ್ಥ ಆಗಿಲ್ಲ ಕ್ಲಾರಿಟಿಯಿಂದ. ಬಟ್ ಆದರೆ ಕ್ಷೇತ್ರದ ಹೆಸರು ಹಾಳು ಮಾಡ್ತಿದ್ದೀರಾ ಅಂತ ಹೊಡೆದಿದ್ದಂತೂ ಸತ್ಯ.
ಹಾಂ ಹೇಳಿ ಸರ್. ಹೌದು ಹೌದು.
ಆಮೇಲೆ ಅದು ಕ್ಯಾಮ್ರಾ ಗಿಮ್ರಾ ಎಲ್ಲ ಹೊಡೆದಾಕಿದ್ದಾರೆ, ಇಂಟರ್ವ್ಯೂ ತೊಗೊಬಾರ್ದು ಅಂತ.
ಹಾಂ ಹೇಳಿ ಸರ್. ಹೌದು.
ಅದು ನನ್ನ ಮುಂದೆನೇ ಆಗಿದ್ದು.
ಹಾಂ ಹೇಳಿ ಸರ್.
ಅದಾದಮೇಲೆ ನಾನು ಹೊರಟೆ ಅಲ್ಲಿಂದ. ನಾನೇ ಆ್ಯಕ್ಚುಲಿ ಪೊಲೀಸ್ನ ಕಳಿಸಿದ್ದು ನಾನೇ.
ಹೌದಾ?
ಹೌದು.
ಹಾಂ ಹೇಳಿ ಸರ್. ಸರಿ ಸರಿ ಸರ್. ಈಗ ನಾನು ಸರ್ ಒಂದು ನಿಮಿಷ.
ಹ್ಞೂ,
ಹಲೋ ಸರ್, ನಾನೊಬ್ಬ ಸುಬ್ರಹ್ಮಣ್ಯ ದೇವಸ್ಥಾನದ ಹಿತರಕ್ಷಣಾ ವೇದಿಕೆ ಸದಸ್ಯನಾಗಿ ನಾನು ನಿಮ್ಮ ಹತ್ರ ಮಾತಾಡೋದೇನೆಂದರೆ, ಈ ಪ್ರಚಾರ ಆಗ್ತಿದೆಲ್ಲ
ಹೇಳಿ ಸರ್, ಹೇಳಿ. ಹ್ಞೂ, ಏನು ಸರ್?
ಥರ ಗಲಾಟೆಗೆ ಕಾರಣ ಅಂತ ಅಂದರೆ ನಿಮ್ಮ ಸರ್ ಒಂದು ಸ್ವಲ್ಪ ಒಂದು 2 ನಿಮಿಷ, ಯಾಕಂದರೆ ನನಗೆ ಬೇಕಾಗುತ್ತೆ ಸರ್.
ಏನು ಸರ್, ಏನು ಸರ್? ಹ್ಞೂ, ಅಲ್ಲ ಸರ್, ಏನು ಏನಂದ್ರಿ ಸರ್?
ನಿಮ್ಮ
ನನಗೆ ಅದು ಕೇಳಿಸ್ಲಿಲ್ಲ.
ಸರ್ ಒಂದು ನಿಮಿಷ ಸರ್, ಸ್ವಲ್ಪ ಡ್ರೈವಿಂಗಲ್ಲಿದ್ದೀನಿ, ಸ್ವಲ್ಪ ವಾಯ್ಸ್ ಡಿಸ್ಟರ್ಬೆನ್ಸ್ ಆಗ್ಬೋದು.
ಹ್ಞೂ,
ಎಂತ ಸರ್ ಗೊತ್ತಾ, ನನಗೆ ನಿಮ್ಮ ಮೇಲೆ ಬೇಜಾರಿಲ್ಲ ಅಲ್ಲ.
ಹಾಂ,
ನಾನು ಧರ್ಮಸ್ಥಳ ದೇವಸ್ಥಾನದ ಬಗ್ಗೆ ನಾನೊಂದು ಅಭಿಪ್ರಾಯ ಇಟ್ಟವನು. ಅಂದರೆ ನಾವು ಸಣ್ಣದರಲ್ಲಿ ಅಲ್ಲಿ ಹುಟ್ಟಿ ಬೆಳೆದ ಕಾರಣ ನಾವು ತಿಂಗಳಿಗೊಮ್ಮೆ ಹೋಗ್ತೀವಿ. ನನಗೆ ಎಲ್ಲ ಬಗ್ಗೆ ಅಭಿಪ್ರಾಯ ಇದೆ.
ಹ್ಞೂ
ನಾನು ಯಾರನ್ನು ನಂಬಬೇಕು ಯಾರನ್ನು ಬಿಡಬೇಕು ಅಂತ ನನಗೆ ಇಷ್ಟುವರೆಗೂ ನನಗೇ ನನ್ನ ಕ್ಲಾರಿಟಿ ಸಿಕ್ಕಿಲ್ಲ.
ಹ್ಞೂ
ಹಂಗಂತೇಳಿ ನಾನು ರಜತ್ ಸರ್ ಹತ್ರ ಕೇಳೋದೇನೆಂದರೆ, ನಾನೇನು ಮೀಡಿಯಾದವನಲ್ಲ, ನಾನು ನಿಮ್ಮ ಹತ್ರ ಮಾತಾಡಿ ಇದನ್ನು ಇಡೀ ಪಬ್ಲಿಸಿಟಿ ಮಾಡಬೇಕು ಅಂತಲೂ ನನಗೆ ಉದ್ದೇಶ ಇಲ್ಲ.
ಹ್ಞೂ
ಬಟ್ ನಾನು ಕೇಳೋದಾದರೆ, ನೀವು ಬಂದು ಈ ಥರ ಗಲಾಟೆ ಆಯಿತು ಅಂತಲ್ಲ ಇಡೀ ಊರೇ ಇಡೀ karnataka ನೇ ಹಬ್ಬಿಸ್ತಿದ್ಯಲ್ಲ, ಈಗ ಸರ್ ನಿಮ್ಮ ಸ್ಟ್ಯಾಂಡ್ ಏನು ಅಂತ ನನ್ನ ಒಂದು ಪ್ರಶ್ನೆ.
ಹ್ಞೂ. ಸರ್,
ನೀವು ಸೌಜನ್ಯ ಈಗ
ನಾನು ಬಂದು ಅಲ್ಲಿ ಜಗಳ ಮಾಡಬೇಕು ಅಂತ ನಾನು ಬಂದವನಲ್ಲ. ನಾನು ಕ್ಷೇತ್ರದ ಬಗ್ಗೆ ಮಾತಾಡಿಲ್ಲ, ನಾನು ಅಲ್ಲಿರೋ ಜನರ ಬಗ್ಗೆ ಮಾತಾಡಿಲ್ಲ, ನಾನು ದೇವಸ್ಥಾನದ ಬಗ್ಗೆ ಮಾತಾಡಿಲ್ಲ, ನಾನು ಶಿವನ ಭಕ್ತಾನೆ.
ಕರೆಕ್ಟು. ಹೌದು ಹೌದು ಹೌದು
ನಾನು ಮಾತಾಡಿದ್ದು ಒಂದೇ ಸಿಂಪಲ್ ವಿಷಯ, ಸೌಜನ್ಯ ಬ್ರೂಟಲಿ ರೇಪಾಗಿ ಕೊಲೆ ಆಗಿದ್ದಾಳೆ, ಅವಳಿಗೆ ಒಂದು ನ್ಯಾಯ ಕೊಡಿಸ್ರಿ.
ಹೌದು.
ಹ್ಞೂ, ಹಿಂಗಿದ್ದಾಗ
ಹಾಂ ಸರಿ, ಗೊತ್ತಾಯ್ತು. ಹಾಂ
ರಿಪೋರ್ಟರ್ ಮೇಲೆಲ್ಲ ಹಲ್ಲೆ ಮಾಡಿ ವಿಡಿಯೋ ಆಗಿ ತಗೊತಾ ಇದ್ದೀರಾ, ಕ್ಷೇತ್ರದ ಹೆಸರು ಹಾಳಾಗ್ತಾ ಇದೆ, ಅದು ಇದು ಅಂತ ಹೊಡೆದಿದ್ದವರು, ದೊಡ್ಡದು ಮಾಡಿದವರು.
ಹೌದು ಹೌದು.
ಹಂಗಿದ್ದಾಗ ಇವಾಗ ನಾನು ಬಂದಿದ್ದಕ್ಕೆ ಜಗಳ ಆಯಿತು, ನಾನು ಬಂದಿದ್ದಕ್ಕೆ ಜಗಳ ಆಯಿತು ಅಂದರೆ ಇದಕ್ಕಿದ್ದಕ್ಕೆ ನಾನೇನಂತ ಹೇಳಲಿ?
ಹಾಂ ಸರ್, ಮತ್ತೊಂದು ವಿಷಯ,
ಹ್ಞೂ
ನೀವು ನನ್ನ ಫೇಸ್ ನೋಡಿದ್ರೆ ಗೊತ್ತಾಗ್ಬೋದು, ನಾನು ಸವಾರಿ 2 ಮತ್ತು ಗೋದ್ರ ಅಂತ ಫಸ್ಟ್ ಇತ್ತು, ಡಿಯರ್ ವಿಕ್ರಮ್ ಅಂತ ಎರಡು ಫಿಲಮಲ್ಲಿ ಸೈಡ್ ಆ್ಯಕ್ಟಿಂಗ್ ಮಾಡಿದವನು.
ಹ್ಞೂ ಓಕೆ.
ಇಡೀ ಸೌತ್ ಕನ್ನಡಕ್ಕೆ ಬಂದು ಅವರು ಇಡೀ ಲೊಕೇಶನ್ ಬಗ್ಗೆ ನಾನು ಎಲ್ಲ ರೀತಿಯಲ್ಲಿ ಅರೇಂಜ್ಮೆಂಟ್ ಮಾಡಿಕೊಟ್ಟು ಅಲ್ಲಿ ಶೂಟಿಂಗ್ ನಡೆಯೋಕ್ಕೆ ನಾನೇ ಕಾರಣ ಅಂತ ಇಡೀ ಪರ್ಮಿಷನ್ ತಗೊಂಡು ನಾನು ಅದಕ್ಕೊಬ್ಬ ಪಾತ್ರಧಾರಿ.
ಹ್ಞೂ
ನಾನು ಹೇಳ್ತೀನಿ, ನಾನು ಅದರ ಬಗ್ಗೆ ಎಂತ ಹೇಳ್ತೀನಿ ಅಂದರೆ, 13 ವರ್ಷದಿಂದ ಹೋರಾಟ ನಡೀತಿದ್ದೆ, ರಜತ್ತಿಗೆ ಅದರ ಬಗ್ಗೆ ಗೊತ್ತಿಲ್ಲ.
ಸರಿ. ಹ್ಞೂ
ಈಗ ರಜತ್ ಬಂದು ಕಲ್ಲಾಡಿಸ್ತಿದ್ದಾನೆ, ಕೋಲಾಡಿಸ್ತಿದ್ದಾನೆ ಅಂತ ಸುಮಾರು ಜನ ಹತ್ರ ಬಾಯಿ ಬಿಟ್ರು ಸರ್.
ಸರಿ.
ಸರ್ ಅದಕ್ಕೆ
13 ವರ್ಷದಿಂದ ಸರ್, 13 ವರ್ಷದಿಂದ ನಾನು ಬಿಗ್ ಬಾಸ್ ಹೋಗೋಕ್ಕಿಂತ ಮುಂಚೆನೂ ಇದ್ರ ಬಗ್ಗೆ ಹೋರಾಟ ಮಾಡಿದವನು, ಇದ್ರ ಬಗ್ಗೆ ಧ್ವನಿ ಎತ್ತಿದವನು, ಇದ್ರ ಬಗ್ಗೆ ಮಾತಾಡಿದವನು, ಅದು ಹಲವಾರು ಜನ ಪ್ರೆಸ್ ಅವ್ರಿಗೆ ಗೊತ್ತು.
ಹೌದು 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 ಅದು
ಅದಾದಮೇಲೆ ಬಿಗ್ ಬಾಸ್ ಆದಮೇಲೆ ನಾನು ಅಲ್ಲಿ ಬಂದಿರೋದು ದೊಡ್ಡ ಸುದ್ದಿ ಆಯ್ತೆ ಹೊರತು ಇದು ನಾನು ಇವಾಗಿಂದ ಮಾಡಿರೋದಲ್ಲ, ಇವಾಗ ಮಾಡಿರೋದಲ್ಲ.
ಹಾಂ
ಬಿಗ್ ಬಾಸ್ಗಿಂತ ಮುಂಚೆನೂ ನಾನು ಮಾಡಿದ್ದೀನಿ.
ಹೌದು ಹೌದು.
ಅದು ಇವಾಗ ಬಿಗ್ ಬಾಸ್ ಆದಮೇಲೆ ಅದು ಜಾಸ್ತಿ ಸುದ್ದಿ ಆಯ್ತು ಅಷ್ಟೇ.
ಅದೇ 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 ಅದೇ.
ಹ್ಞೂ
ಈಗ ಎಂತ ಗೊತ್ತುಂಟು ಸರ್, ಈಗ ನಾನು ಫೋನ್ ಮಾಡ್ತಿದ್ದು ರಜತ್ ಬಂದು ಈ ಥರ ಎಲ್ಲ ಆಯ್ತಲ್ಲ, ಇನ್ನು ಸುಬ್ರಹ್ಮಣ್ಯಕ್ಕೆ ಬಂದು ಸುಬ್ರಹ್ಮಣ್ಯದಲ್ಲೂ ಕೋಲಾಡಿಸ್ತಾನೆ ಅಂತ ಹಂಗೆ ಹಂಗೆ ಅಂತ ಕೆಲವರು ಮಾತಾಡ್ತಿದ್ದಾರೆ.
ಹ್ಞೂ
ನಾನು ಹಂಗೆ ಅಂತೇಳಿ ಸರ್, ನೀವು ಸುಬ್ರಹ್ಮಣ್ಯಕ್ಕೆ ಬಂದಾಗ ನನಗೊಂದು ಫೋನ್ ಮಾಡಿ, ನನ್ನ ನಂಬರ್ ಇದೇ ನಂಬರು.
ಸರಿ,
ಬಟ್ ನೀವು ಬಂದರೆ ನಾನು ನೀವು ಒಂದು ನನ್ನನ್ನೊಂದು ಮೀಟಾಗಿ ನಾನು ಸುಬ್ರಹ್ಮಣ್ಯದಲ್ಲಿ ನಿಮಗೆ ಮೀಟ್ ಆಗ್ತೀನಿ. ಬಟ್ ನನಗೊಂದು ನಿಮ್ಮ ಮೇಲೆ ನನಗೆ ಪರ್ಸನಲಾಗಿ ಯಾವುದೂ ಬೇಜಾರಿಲ್ಲ ಸರ್.
ಆಯ್ತು.
ಈಗ ಅಂದರೆ ನಾವು ಊರಿನವರು ಎಲ್ಲ ಧರ್ಮಸ್ಥಳಕ್ಕೆ ಸಪೋರ್ಟು ಸರ್.
ಹ್ಞೂ ಅಲ್ಲ ಮಾಡಿ ಸರ್, ನಾನು ಧರ್ಮಸ್ಥಳಕ್ಕೆ ಸಪೋರ್ಟ್ ಮಾಡ್ತಾ ಇರೋದು.
ಹೌದು ಗೊತ್ತಾಯಿತು. ಈ ಥರ
ನಾನೇನು ದೇವ್ರ ಬಗ್ಗೆ ಮಾತಾಡಿಲ್ಲ, ನಾನು ಕ್ಷೇತ್ರದ ಬಗ್ಗೆ ಮಾತಾಡಿಲ್ಲ. ನಾನು ಮಾತಾಡೋದು ಒಂದು ಹೆಣ್ಮಗು ಮರ್ಡರ್ ಆಗಿದ್ದಾಳೆ, ಅವ್ರಿಗೆ ನ್ಯಾಯ ಕೊಡಿಸಿ, ತಪ್ಪೇನಿದೆ ಸರ್?
ಸರ್, ನನಗೂ ಎರಡು ಮಕ್ಕಳಿದ್ದಾರೆ. ಈ ಥರ ನನ್ನ ಮನೇಲಾದರೂ ನಾನು ಬಿಟ್ಟುಕೊಡುವಂಥ ವಿಷಯ ಇಲ್ಲ.
ಹೌದು ಹೌದು.
ಬಟ್ ಜನಗಳು ಸಾವಿರ ಮಾತಾಡ್ತಾರಲ್ಲ, ಅದಕ್ಕೆ ನಿಮ್ಮ ಹತ್ರ ಒಂದು ಮಾತಾಡುವ ಅಂತ ನಿನ್ನ ನಂಬರ್ ನಮಗೆ ಸಿಕ್ತು ಸರ್.
ಕರುಂಗಲಿ ಮಾಲ ಇತ್ತೀಚೆಗೆ ವಿಪರೀತ ಟ್ರೆಂಡ್ನಲ್ಲಿರುವ ವಸ್ತು. ಸಾಕಷ್ಟು ಸೆಲೆಬ್ರಿಟಿಗಳು ಈ ಮಾಲೆಯನ್ನ ಧರಿಸ್ತಿದ್ದಾರೆ. ಇದು ಲುಕ್ ಅನ್ನ ಕೊಡೋದ್ರ ಜೊತೆಗೆ ದೇಹದಲ್ಲಿನ ನೆಗೆಟಿವಿಟಿಯನ್ನ ಹೊರತೆಗೆಯುವ ಶಕ್ತಿ ಇದೆ ಅಂತ ನಂಬ್ತಾರೆ. ಇನ್ನು ಇದನ್ನ ಕೆಲವರು ಜಪ ಮಾಲೆಯಾಗಿ ಕೂಡ ಬಳಸ್ತಿದ್ದಾರೆ. ಈ ಕಪ್ಪು ಬಣ್ಣದ ಮಾಲೆ ಶನಿ ದೋಷಗಳಿಂದ ಮುಕ್ತಿ ಕೊಡುತ್ತೆ ಅನ್ನೋ ನಂಬಿಕೆ ಸಾಕಷ್ಟು ಜನರದ್ದು. ಇದು ನೆಗೆಟಿವ್ ಎನರ್ಜಿಯನ್ನ ತೆಗೆದುಹಾಕುತ್ತೆ ಅಂತಲೂ ಕೆಲವರು ನಂಬ್ತಾರೆ. ಇಂಥ ಕರುಂಗಲಿ ಮಾಲೆಯನ್ನ ಕನ್ನಡದ ಹುಡುಗರೆ sanatani.com ಮೂಲಕ ನಿಮಗೆ ತಲುಪಿಸುವ ಕೆಲಸ ಮಾಡ್ತಿದ್ದಾರೆ. ಆ ವೆಬ್ಸೈಟ್ನಲ್ಲಿ ಕರುಂಗಲಿ ಜ್ವಾಲಾಮುಖಿ ಮಾಲೆ ಹಾಗೂ ಒರಿಜಿನಲ್ ರುದ್ರಾಕ್ಷಿಯನ್ನ ಬೇಕಿದ್ದವರಿಗೆ ತಲುಪಿಸುವ ಕೆಲಸ ಮಾಡ್ತಾರೆ. ನಿಮ್ಮಲ್ಲಿ ಯಾರಿಗಾದ್ರೂ ಈ ಜಪ ಮಾಲೆಯ ಅವಶ್ಯಕತೆ ಇದ್ರೆ ಅಂಥವರು 8147287998 ಈ ನಂಬರ್ಗೆ ಕರೆ ಮಾಡಬಹುದು ಅಥವಾ sanatani.com ನ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ, ಅಲ್ಲಿಂದಲೂ ನೀವು ಖರೀದಿಸಬಹುದು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.